ಹಾರ್ಪಿಕ್ನ ಈ ರಹಸ್ಯವನ್ನು ತಿಳಿದುಕೊಂಡರೆ ಮನೆ ಕೆಲಸ ಆಗುತ್ತೆ ಸುಲಭ. ಗಂಟೆಗಟ್ಟಲೆ ಮಾಡುವಂಥ ಕೆಲಸನ ಹಾರ್ಪಿಕ್ನ ಬಳಸಿ ಪಟ ಪಟ ಅಂತೇಳಿ ಮಾಡ್ಕೊಳ್ಬಹುದು. ಯಾವ ಥರ ಅಂತ ನೋಡೋಣ ಬನ್ನಿ. ನಮಸ್ಕಾರ ಎಲ್ರಿಗೂ, Shrimati Tips ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ನೋಡಿ, ಈ ಒಂದು ಹಾರ್ಪಿಕನ್ನು ಬಳಸಿ ಯಾವ ರೀತಿ ಮನೆ ಕೆಲಸ ಸುಲಭ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಡಬ್ಬಿಯನ್ನು ತಗೊಂಡಿದ್ದೀನಿ. ಅದಕ್ಕೆ 2 ಸ್ಪೂನ್ ಆಗುವಷ್ಟು ಡಿಟರ್ಜೆಂಟ್ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. 1.5 ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾನ ಹಾಕ್ಕೊಂಡಿದ್ದೀನಿ. ಇದೆರಡನ್ನೂ ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕಾಗತ್ತೆ. ಇವಾಗ ಇದ್ರ ಜೊತೆಗೆ ಕಂಫರ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಮುಚ್ಚಳ ಆಗುವಷ್ಟು ಕಂಫರ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದರಿಂದ ಒಂದೊಳ್ಳೆ ಸುಗಂಧ ಅನ್ನೋದು ಬರುತ್ತೆ. ಇದಿಷ್ಟನ್ನು ಹಾಕಿದ ಮೇಲೆ ಉಪ್ಪು ನೀರನ್ನು ಬಳಸಬಾರ್ದು, ಡ್ರಿಂಕಿಂಗ್ ವಾಟರ್ನ ಬಳಸಬೇಕಾಗುತ್ತೆ. ಒಂದು ಲೋಟ ಆಗುವಷ್ಟು ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಈ ರೀತಿ ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಇದು ಚೆನ್ನಾಗಿ ಕರಗಿದೆ. ಇವಾಗ ಇದಕ್ಕೆ ಮುಖ್ಯವಾಗಿ ಹಾರ್ಪಿಕನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕ್ಲೀನಿಂಗ್ ಕೆಲಸಕ್ಕೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಒಂದು ಸ್ವಲ್ಪ ಹಾರ್ಪಿಕನ್ನು ಹಾಕಿ ಮತ್ತೆ ಇದ್ರ ಜೊತೆಗೆ ಇನ್ನೊಂದು ಲೋಟ ಆಗುವಷ್ಟು ನೀರನ್ನು ಹಾಕ್ಕೋಬೇಕಾಗತ್ತೆ. ಹಾರ್ಪಿಕ್ನ ಹಾಕಿದ ನಂತರ ನೋಡಿ, ಇದು ನೊರೆ ನೊರೆಯಾಗಿ ಉಬ್ಬಿ ಬರುತ್ತೆ. ಇದನ್ನು ಒಂದು ಬಾಟಲ್ಗೆ ಹಾಕ್ಕೊಂಡು ಅದರ ಮುಚ್ಚಳವನ್ನು ಈ ರೀತಿ ಹೋಲ್ ಮಾಡಿಕೊಂಡು ನಾವು ಈ ಒಂದು ಲಿಕ್ವಿಡನ್ನು ಹಾಕಿ ನಾವು ಕೆಲಸಕ್ಕೆ ಉಪಯೋಗಿಸ್ಕೊಳ್ಬಹುದು. ಈ ಒಂದು ಅಮೇಝಿಂಗಾಗಿ ರಿಸಲ್ಟ್ ಕೊಡುವಂಥ ಕ್ಲೀನಿಂಗ್ ಲಿಕ್ವಿಡನ್ನು ಯಾವ ಥರ ಬಳಸ್ಕೊಳ್ಳೋದು, ಯಾವೆಲ್ಲ ಕೆಲಸಕ್ಕೆ ಉಪಯೋಗಕ್ಕೆ ಬರುತ್ತೆ ಅಂತೇಳಿ ಈಗ ನೋಡೋಣ ಬನ್ನಿ. ಮೊದಲನೇದಾಗಿ ಕಾಲನ್ನು ಒರೆಸೋದಕ್ಕೆ ಅಂತೇಳಿ ಬಳಸುವಂಥ ಈ ಮ್ಯಾಟ್ಗಳು ನೋಡಿ ಎಷ್ಟು ಕೊಳಕಾಗಿದೆ ಅಂಥೇಳಿ ನೀವೇ ಇಲ್ಲಿ ನೋಡ್ಬೋದು. ನಾನು ಒಂದೊಂದು ಮ್ಯಾಟನ್ನು ತೋರಿಸ್ತಾ ಇದ್ದೀನಿ, ತುಂಬಾ ಕೊಳಕಾಗಿರುತ್ತೆ. ಇದನ್ನು ಒಗಿಬೇಕು ಅಂತಂದರೆ ಕೈ ರೆಟ್ಟೆ ಎಲ್ಲ ನೋವು ಬಂದ್ಬಿಡುತ್ತೆ. ಬ್ರಷ್ ಮಾಡೋದು, ಇದನ್ನು ನೆನೆಸಿಟ್ರು ಕೂಡ ಬ್ರಷ್ ಮಾಡಿ ಸೋಪ್ ಹಚ್ಚಿ ತಿಕ್ಕಿ ತಿಕ್ಕಿ ಒಗಿಬೇಕು. ಅಷ್ಟು ಶ್ರಮ ಏನು ಪಡೋದು ಬೇಡ. ಈ ವಿಡಿಯೋದಲ್ಲಿ ತೋರಿಸೋ ಥರ ಟಿಪ್ಪನ್ನು ಫಾಲೋ ಮಾಡಿದರೆ ಸಾಕು, ಮ್ಯಾಟ್ಗಳು ಎಷ್ಟು ಚೆನ್ನಾಗಿ ಕೊಳೆ ಎಲ್ಲ ಹೋಗ್ಬಿಡುತ್ತೆ ಅಂತ ನೀವೇ ನೋಡಬಹುದು. ನೋಡಿ, ಇಷ್ಟು ಕೊಳಕಾಗಿರುವಂಥ ಮ್ಯಾಟ್ಗಳನ್ನ ನಾನೀಗ ತೊಗೊಂಡಿದ್ದೀನಿ. ಇವಾಗ ಒಂದು ಬಕೆಟ್ನಲ್ಲಿ ಬಿಸಿ ನೀರನ್ನು ತೊಗೊಂಡಿದ್ದೀನಿ. ತಣ್ಣೀರೆಲ್ಲ, ಬಿಸಿ ನೀರನ್ನು ತೊಗೋಬೇಕಾಗತ್ತೆ. ಈ ಬಿಸಿ ನೀರಿನ ಜೊತೆಗೆ ತಯಾರಿಸ್ಕೊಂಡಿರೋಂಥ ಲಿಕ್ವಿಡನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಈ ರೀತಿ ಮಿಶ್ರಣ ಮಾಡಿಕೊಂಡು ಈ ಲಿಕ್ವಿಡನ್ನು ಹಾಕ್ಕೋಬೇಕಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಈ ಒಂದು ಲಿಕ್ವಿಡ್ ಕೆಲಸ ಮಾಡುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇವಾಗ ಕೊಳಕಾಗಿರೋಂಥ ಒಂದೊಂದೇ ಮ್ಯಾಟನ್ನು ತಗೊಂಡು ಈ ನೀರಿನಲ್ಲಿ ನೆನೆಸಿಡ್ತಾ ಇದ್ದೀನಿ. ನೋಡಿ, ಈ ರೀತಿ ನೆನೆಸಿಟ್ರೆ ತುಂಬ ಚೆನ್ನಾಗಿ ಈ ಒಂದು ಲಿಕ್ವಿಡಿಂದ ಮ್ಯಾಟಲ್ಲಿರೋ ಕೊಳೆ ಎಲ್ಲ ಜಾದು ಅನ್ನೋ ಥರ ಹೋಗ್ಬಿಡುತ್ತೆ. ಅಷ್ಟು ಚೆನ್ನಾಗಿ ಈ ಮ್ಯಾಟನ್ನು ನೆನೆಸಿದ ಕೂಡಲೇ ನೋಡಿ ಎಷ್ಟು ಚೆನ್ನಾಗಿ ಕೊಳೆ ಅನ್ನೋದೆಲ್ಲ ಬಿಟ್ಕೊಳ್ತಾ ಇದೆ. ಬಿಸಿನೀರಿನ ಜೊತೆ ಸ್ವಲ್ಪ ಈ ಒಂದು ತಯಾರಿಸ್ಕೊಂಡಿರೋಂಥ ಲಿಕ್ವಿಡನ್ನು ಹಾಕಿದರೆ ಆಯಿತು. ಅರ್ಧ ಗಂಟೆ ಇದನ್ನು ನೀರಿನಲ್ಲಿ ನೆನೆಸಿಟ್ಬಿಟ್ಟು ನಂತರ ಕ್ಲೀನಾಗಿರೋ ನೀರಿನಲ್ಲಿ ಜಸ್ಟ್ ಹೀಗೆ ಕುಲುಮ್ಕೊಂಡು ಜಾಲ್ಸಾಕ್ಬಿಟ್ರೆ ಆಗೋಯ್ತು. ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಕಷ್ಟಪಡೋದು ಬೇಡ, ಕೈಯನ್ನು ನೋವಿಸ್ಕೊಳ್ಳೋದು ಬೇಡ. ನೋಡಿ, ಈ ರೀತಿ ಕ್ಲೀನಾಗಿರೋ ನೀರಿನಲ್ಲಿ ಜಾಲ್ಸ್ಕೊಳ್ಬೇಕಾಗತ್ತೆ. ಒಂದೆರಡು ಬಾರಿ ಕ್ಲೀನಾಗಿರೋ ನೀರಿನಲ್ಲಿ ಮ್ಯಾಟನ್ನು ಕುಲುಮ್ಕೊಂಡು ಜಾಲ್ಸ್ಕೊಂಬಿಟ್ರೆ ಆಗೋಯ್ತು. ಉಜ್ಜೋದು ಬೇಡ, ತಿಕ್ಕೋದು ಬೇಡ. ಮ್ಯಾಟ್ಗಳೆಲ್ಲ ಎಷ್ಟು ಚೆನ್ನಾಗಿ ಕೊಳೆ ಅನ್ನೋದು ಬಿಡ್ತಾ ಇದೆ ನೋಡ್ತಿದ್ದೀರಲ್ಲ, ನೀರಲ್ಲಿ ಎಷ್ಟು ನೋಡಿ ಕೊಳೆ ಅನ್ನೋದು ಬರ್ತಾ ಇದೆ. ಈ ವಿಧಾನದಲ್ಲಿ ಮ್ಯಾಟನ್ನು ನೀರಿನಲ್ಲಿ ಅದ್ದಾಕಿದ್ರೆ ಸಾಕು, ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತವೆ ಅಂತೇಳಿ ತೋರಿಸ್ತೀನಿ ನೋಡಿ. ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದ ನಂತರ ಮ್ಯಾಟ್ಗಳು ನೋಡಿ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಹಳೆ ಮ್ಯಾಟ್ಗಳು ಅಂತೇಳಿ ಗೊತ್ತಾಗೋದೇ ಇಲ್ಲ, ಅಷ್ಟು ಚೆನ್ನಾಗಿ ಎಷ್ಟು ಕೊಳೆ ಇದ್ದರೂ, ಎಷ್ಟು ಕಲೆ ಇದ್ದರೂ, ಎಷ್ಟು ಕೊಳಕಾಗಿದ್ದರೂ ತುಂಬಾ ಶುಭ್ರವಾಗಿ ನೀಟಾಗಿ ಈ ಕಾಲೊರೆಸೋವಂಥ ಮ್ಯಾಟ್ಗಳೆಲ್ಲ, ಫ್ಲೋರ್ ಮ್ಯಾಟ್ಗಳೆಲ್ಲ ತುಂಬ ಚೆನ್ನಾಗಿ ಕ್ಲೀನಾಗಿಬಿಡುತ್ತೆ. ಅಷ್ಟು ಚೆನ್ನಾಗಿ ಈ ಒಂದು ಕ್ಲೀನಿಂಗ್ ಲಿಕ್ವಿಡ್ ಅನ್ನೋದು ಕೆಲಸ ಮಾಡುತ್ತೆ. ನೋಡಿ, ಪ್ರತಿಯೊಂದು ಮ್ಯಾಟ್ ಕೂಡ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಈ ಒಂದು ಟಿಪ್ಸ್ ನಿಮಗೆ ಇಷ್ಟ ಆದರೆ ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಈ ರೀತಿಯ ಒಳ್ಳೆ ಒಳ್ಳೆ ಟಿಪ್ಸ್ ವಿಡಿಯೋಗಳನ್ನ ನೋಡಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಮ್ಯಾಟ್ಗಳಂತೂ ತುಂಬ ಚೆನ್ನಾಗಿ ಕ್ಲೀನ್ ಆಯಿತು. ಇದಷ್ಟೇ ಅಲ್ಲ, ಇನ್ನೂ ಜಾದು ಅನ್ನೋ ಥರ ಕೆಲಸಗಳನ್ನ ಪಟ ಪಟ ಮಾಡ್ಕೊಳ್ಬಹುದು. ನಾನಿಲ್ಲಿ ಒಂದು ಬೇಷನಲ್ಲಿ ಈ ನೀರನ್ನು ತಗೊಂಡಿದ್ದೀನಿ. ನೀರಿನ ಜೊತೆಗೆ ಲಿಕ್ವಿಡನ್ನು ತಯಾರಿಸ್ಕೊಂಡಿರುವಂಥ ಲಿಕ್ವಿಡನ್ನು ಹಾಕ್ಕೊಂಡಿದ್ದೀನಿ. ಮನೆ ನೆಲ ಒರೆಸ್ಬೇಕಾದ್ರೆ ಈ ಲಿಕ್ವಿಡನ್ನು ಹಾಕಿ ಮನೆ ನೆಲನ ಒರೆಸೋದ್ರಿಂದ 15 ದಿನಕ್ಕೊಮ್ಮೆ ಮನೆಯಲ್ಲಿ ಈ ಹಲ್ಲಿ ಜಿರಳೆಗಳ ಕಾಟ ಎಲ್ಲ ಇದೆ ಅಂದರೆ ಈ ಲಿಕ್ವಿಡನ್ನು ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಅವುಗಳ ಕಾಟ ಅನ್ನೋದು ಕಡಿಮೆ ಆಗುತ್ತೆ. ಅದಷ್ಟೇ ಅಲ್ಲ, ಸಂದಿಗೊಂದಿಗಳಲ್ಲಿ ಈ ಲಿಕ್ವಿಡನ್ನು ಬಳಸಿ ನಾವು ಮನೆ ನೆಲವನ್ನು ಒರೆಸೋದ್ರಿಂದ ಹಲ್ಲಿ ಜಿರಳೆಗಳ ಕಾಟ ತಪ್ಪೋದಷ್ಟೇ ಅಲ್ಲದೆ ಈ ಟೈಲ್ಸ್ ನೆಲ ಅನ್ನೋದ್ರಲ್ಲಿ ತುಂಬ ಜಿಡ್ಡಾಗಿದೆ, ಕೊಳಕಾಗಿದೆ, ನೆಲ ಅನ್ನೋದು ಕಾಂತಿನೇ ಇಲ್ಲ ಅಂತಂದರೆ ಈ ಲಿಕ್ವಿಡ್ನ ಹಾಕಿ ಮನೆ ನೆಲ ಒರೆಸಿ ನೋಡಿ, ನೆಲ ಅಂತೂ ಪಳ ಪಳ ಅನ್ನೋ ಥರ ಹೊಳಿತಾ ಇರುತ್ತೆ, ಅಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೋಡಿ, ಎಷ್ಟು ಕೊಳೆ ಅನ್ನೋದು ಬಂದಿದೆ ಅಂತ ಹೇಳಿ ನೋಡ್ಬೋದು. ನೀವು ಮಾಮೂಲಿ ನೀರಿನಲ್ಲಿ ಮನೆ ನೆಲ ಒರೆಸೋದಕ್ಕೂ ಈ ಲಿಕ್ವಿಡನ್ನು ಹಾಕಿ ಮನೆ ನೆಲ ಒರೆಸೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಖಂಡಿತ ಒಂದ್ಸತಿ ಟ್ರೈ ಮಾಡಿ. ಮುಂದಿನ ಟಿಪ್, ಕೇವಲ ಮನೆ ನೆಲ ಒರೆಸೋಕ್ಕೆ ಅಂತಲ್ಲ, ಈ ಟಾಯ್ಲೆಟ್ ಕೊಳಕಾಗಿದೆ, ಟಾಯ್ಲೆಟ್ನ ಟೈಲ್ಸ್, ಬಚ್ಚಲು ಮನೆ ಟೈಲ್ಸ್ ಎಲ್ಲ ಕೊಳಕಾಗಿದೆ ಅಂದಾಗ ಈ ಲಿಕ್ವಿಡನ್ನು ಹಾಕಿ ಉಜ್ಜಿ ನೋಡಿ, ಏನಪ್ಪ ಇದು ಈ ಲಿಕ್ವಿಡ್ ಅಂತ ಅಂದ್ಕೊಳ್ಬೋದು. ನೀವಿಲ್ಲಿ ಗಮನಿಸಿದ್ರೆ ಎಷ್ಟು ಚೆನ್ನಾಗಿ ಕೊಳೆ ಅನ್ನೋದೆಲ್ಲ ಬರ್ತಾ ಇದೆ ಅಂಥೇಳಿ ನೀವೇ ಇಲ್ಲಿ ನೋಡ್ಬೋದು. ನೋಡಿ, ಎಷ್ಟೊಂದು ಕೊಳೆ ಕಲೆ ಅನ್ನೋದೆಲ್ಲ ಬರ್ತಾ ಇದೆ. ಅಷ್ಟು ಸ್ಟ್ರಾಂಗ್ ಆಗಿರುತ್ತೆ ಈ ಒಂದು ಲಿಕ್ವಿಡ್. ಜೊತೆಗೆ ಒಳ್ಳೆ ಸುಗಂಧ ಕೂಡ ಬರುತ್ತೆ. ಇದನ್ನು ಬಳಸೋದ್ರಿಂದ ತುಂಬ ಚೆನ್ನಾಗಿ ಕೊಳೆ ಕಲೆ ಎಲ್ಲ ಕೂಡ ಮಾಯ ಆಗಿಬಿಡುತ್ತೆ. ನೋಡಿ, ನಾನು ಈ ಲಿಕ್ವಿಡನ್ನು ಹಾಕಿ ನಾನು ಟಾಯ್ಲೆಟನ್ನು ಮತ್ತು ಬಚ್ಚಲು ಮನೆ ಫ್ಲೋರ್ ನೆಲವನ್ನೆಲ್ಲ ಕ್ಲೀನ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತೇಳಿ ನೀವೇ ಇಲ್ಲಿ ನೋಡಬಹುದು. ಮುಂದಿನ ಟಿಪ್, ಮಕ್ಕಳಿದ್ದಾರೆ ಮನೆಯಲ್ಲಿ ಅಥವಾ ಅಚಾನಕ್ಕಾಗಿ ಈ ಥರ ಗೋಡೆಗಳೇನಾದರೂ ಕೊಳೆ ಆಗಿದೆ ಅಂದರೆ ಒಂದು ಬಟ್ಟೆನ ತೊಗೊಂಡು ಅದ್ರ ಮೇಲೆ ಈ ಲಿಕ್ವಿಡನ್ನು ಹಾಕಿ ಈ ರೀತಿ ಒರೆಸಿ ಗೋಡೆ ಮೇಲೆ ಕಲೆಗಳೇನಾದರೂ ಆಗಿದ್ದರೆ ತುಂಬ ಚೆನ್ನಾಗಿ ಹೋಗ್ಬಿಡುತ್ತೆ. ನೋಡಿ, ನಾನು ಒಂದೆರಡು ಬಾರಿ ಈ ಲಿಕ್ವಿಡನ್ನು ಹಾಕ್ಕೊಂಡು ಈ ರೀತಿ ಗೋಡೆನ ಒರೆಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಇಲ್ಲಿ ಕಲೆ ಆಗಿತ್ತಾ ಕೊಳೆ ಆಗಿತ್ತಾ ಅಂಥೇಳಿ ಹುಡುಕ್ಬೇಕು, ಅಷ್ಟು ಚೆನ್ನಾಗಿ ಗೋಡೆ ಅನ್ನೋದು ಕ್ಲೀನ್ ಆಗ್ತಾ ಇದೆ. ನೋಡಿ, ಇಲ್ಲೆರಡೂ ಕಡೆ ಕಲೆ ಆಗಿತ್ತು, ಎಷ್ಟು ಚೆನ್ನಾಗಿ ಹೋಗಿದೆ. ಇವಾಗ ಇಲ್ಲೊಂದು ಕಡೆ ಇದೆ. ಇವಾಗ ಇಲ್ಲಿ ನಾನು ಒರೆಸಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಎಲ್ಲ ಕೊಳೆ ಹೋಯ್ತು ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ಇಲ್ಲಿ ಕೊಳೆ ಆಗಿತ್ತ ಅಂತೇಳಿ ಹುಡುಕ್ಬೇಕು, ಅಷ್ಟು ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ಈ ಟಿಪ್ಸ್ ಇಷ್ಟ ಆದರೆ ಖಂಡಿತ ಒಂದು ಲೈಕನ್ನು ನೀಡಿ ಸಪೋರ್ಟ್ ಮಾಡಿ. ಮುಂದಿನ ಟಿಪ್ ನೋಡಿ ಸ್ನೇಹಿತರೆ, ಮನೆ ನೆಲ ಒರೆಸೋಕ್ಕೆ ಬಳಸೋವಂಥ ಮಾಪ್ಗಳು ನಾವೆಷ್ಟೇ ಕ್ಲೀನ್ ಮಾಡಿದ್ರೂ ಡೀಪ್ ಕ್ಲೀನ್ ಆಗಲ್ಲ, ತುಂಬಾ ಕೊಳಕಾಗಿರುತ್ತೆ. ಕೆಲವೊಮ್ಮೆ ಇದರಿಂದ ಮನೆ ಒರೆಸೋದ್ರಿಂದ ಮನೆ ಕ್ಲೀನ್ ಕೂಡ ಆಗೋದಿಲ್ಲ. ಆ ಥರ ಇದ್ದಾಗ ಮಾಪನ್ನು ಈ ವಿಧಾನದಲ್ಲಿ ಡೀಪ್ ಕ್ಲೀನ್ ಮಾಡ್ಕೊಳ್ಬಹುದು. ಏನಿಲ್ಲ, ಒಂದು ಕವರ್ನಲ್ಲಿ ಮಾಪನ್ನು ಇಟ್ಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ಈ ಲಿಕ್ವಿಡನ್ನು ಹಾಕ್ಬಿಟ್ಟು ಒಂದು ಅರ್ಧ ಗಂಟೆಗಳ ಕಾಲ ಇದನ್ನು ಚೆನ್ನಾಗಿ ನೆನೆಸಿ ಇಟ್ಬಿಡಬೇಕು. ಈ ರೀತಿ ಕವರ್ನಲ್ಲಿ ಕಟ್ಟಿ ಇಟ್ಬಿಡಬೇಕು. ಅರ್ಧ ಗಂಟೆ ಇಲ್ಲಾಂದರೆ ಒಂದು ಗಂಟೆ ಆದರೂ ಬಿಡಬಹುದು. ಅಷ್ಟು ಚೆನ್ನಾಗಿ ಈ ಒಂದು ಲಿಕ್ವಿಡನ್ನು ಹಾಕಿ ಒಂದು ಸ್ವಲ್ಪ ನೀರನ್ನು ಹಾಕಿ ಈ ಒಂದು ಮಾಪನ್ನು ನೆನೆಸಿಟ್ಟಿರ್ತೀವಿ. ಅಷ್ಟು ಹೊತ್ತು ನೆನೆಸಿದಷ್ಟು ಇದು ಕೊಳೆ ಅನ್ನೋದು ಬಿಟ್ಟಿರುತ್ತೆ. ನೋಡಿ, ಕವರ್ನಲ್ಲಿ ನೆನೆಸಿಟ್ಟಿದ್ದೀನಿ, ನಂತರ ಇದನ್ನು ತೆಗ್ದಿದ್ದೀನಿ. ಇವಾಗ ಇದನ್ನು ಕ್ಲೀನಾಗಿರೋ ನೀರಿನಲ್ಲಿ ನಾನು ಜಾಲಿಸ್ತಾ ಇದ್ದೀನಿ. ಜಸ್ಟು ಉಜ್ಜೋದು ತಿಕ್ಕೋದು ಏನು ಬೇಡ, ನೀರಿನಲ್ಲಿ ಜಾಲಿಸಿದ್ರೆ ಆಯಿತು. ಎಷ್ಟು ಚೆನ್ನಾಗಿ ನೋಡಿ ಮಾಪ್ ಇಂದ ಕೊಳೆ ಅನ್ನೋದು ಬಂದಿದೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ಈ ರೀತಿ ನೀರು ಕ್ಲೀನಾಗಿ ಬರೋವರೆಗೂ ಮಾಪನ್ನು ನೀರಿನಲ್ಲಿ ಜಾಲಿಸ್ಬೇಕಾಗುತ್ತೆ. ನಂತರ ಬಿಸಿಲಲ್ಲಿ ಒಣಗಿಸಿದ್ರೆ ಮಾಪ್ ಅನ್ನೋದು ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಆಗಿಬಿಡುತ್ತೆ. ಮುಂದಿನ ಟಿಪ್, ನಾನಿಲ್ಲಿ ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ. ನೀರಿನಲ್ಲಿ ಇವಾಗ ಇದೇ ಒಂದು ಲಿಕ್ವಿಡನ್ನು ಹಾಕ್ತಾಯಿದ್ದೀನಿ. ಕಾಲಿಗೆ ಹಾಕುವಂಥ ಸಾಕ್ಸ್ಗಳು ತುಂಬಾ ಕೊಳಕಾಗ್ಬಿಟ್ಟಿರುತ್ತೆ. ಇದನ್ನು ಉಜ್ಜೋ ಹೊತ್ತಿಗೆ ಕೈಯೆಲ್ಲ ನೋವು ಬರುತ್ತೆ, ಅಷ್ಟು ರಿಸ್ಕ್ ತೊಗೊಳ್ಳೋದು ಬೇಡ. ಈ ಒಂದು ನೀರಿನಲ್ಲಿ ಈ ಒಂದು ಲಿಕ್ವಿಡ್ ತಯಾರಿಸ್ಕೊಂಡಿರೋಂಥ ಸೂಪರ್ ಮ್ಯಾಜಿಕ್ ಲಿಕ್ವಿಡನ್ನು ಹಾಕ್ಬಿಟ್ಟು ಜಸ್ಟ್ ಹೀಗೆ ಒಂದು 10 ನಿಮಿಷಗಳ ಕಾಲ ನೆನೆಸಿಟ್ಬಿಡಿ. ಜಾದು ಅನ್ನೋ ಥರ ಎಷ್ಟೇ ಕೊಳೆ ಇದ್ದರೂ ಕೂಡ ಚೆನ್ನಾಗಿ ಕೊಳೆ ಎಲ್ಲ ಈ ನೀರಿನಲ್ಲಿ ಬಿಟ್ಕೊಂಡ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕೊಳೆ ಎಲ್ಲ ಬಂದಿದೆ ಅಂತ ನೀವು ನೋಡ್ಬೋದು. ನಂತರ ಇದನ್ನು ಒಗ್ದಾಕ್ಬಿಟ್ರೆ ನೀವು ಶ್ರಮ ಪಡೋದೇ ಬೇಡ, ತುಂಬ ಚೆನ್ನಾಗಿ ಕೊಳೆ ಅನ್ನೋದೆಲ್ಲ ಹೋಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕೊಳೆ ಹೋಗಿದೆ. ಈ ಸಾಕ್ಸ್ನಲ್ಲೂ ಕೂಡ ಅಷ್ಟೇ, ನೀವೇ ನೋಡ್ಬೋದು ಎಷ್ಟು ಕೊಳೆ ಇತ್ತು, ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ. ಒಂದೇ ಒಂದು ಲಿಕ್ವಿಡನ್ನು ತಯಾರಿಸ್ಕೊಂಡು ಎಷ್ಟೆಲ್ಲ ಕೆಲಸ ಮಾಡ್ಕೊಳ್ಬಹುದು ಅಲ್ವಾ? ಜಾದು ಜಾದು ಥರ ಕೆಲಸ ಮಾಡುತ್ತೆ.
ಸಿಂಕಲ್ಲಿ ಪಾತ್ರೆಗಳನ್ನ ತೊಳಿತಾನೆ ಇರ್ತೀವಿ, ಉಪ್ಪು ನೀರಿದ್ರೆ ಸಿಂಕಲ್ಲೆಲ್ಲ ಬೆಳ್ಳ ಕರೆ ಕಟ್ಬಿಡುತ್ತೆ. ಅದಷ್ಟೇ ಅಲ್ಲ, ಸಿಂಕ್ ಕೂಡ ಕೆಲವೊಮ್ಮೆ ಕಟ್ಟತ್ತಲ್ವ, ಆ ಥರ ಆಗಬಾರ್ದು ಅಂತಂದರೆ ಈ ಲಿಕ್ವಿಡನ್ನು ಹಾಕಿ ಸ್ಕ್ರಬ್ಬರ್ನಿಂದ ಲೈಟಾಗಿ ಉಜ್ಬಿಟ್ಟು ಕ್ಲೀನಾಗಿ ತೊಳೆಯೋದ್ರಿಂದ ಜಿರಳೆಗಳ ಕಾಟ ಇರೋದಿಲ್ಲ, ಮತ್ತು ಸಿಂಕ್ ಕೂಡ ಕಟ್ಟೋದಿಲ್ಲ. ಮತ್ತು ಈ ಉಪ್ಪಿನ ಕಲೆ ಅನ್ನೋದಿದ್ರೆ ತುಂಬ ಚೆನ್ನಾಗಿ ನೋಡಿ ಮರಳು ಮರಳು ಥರ ಬೆಳ್ಳಕ್ಕೆ ಯಾವ ಥರ ಉಪ್ಪಿನ ಕಲೆ ಅನ್ನೋದು ಹೋಗ್ತಾ ಇದೆ ಅಂತ ನೀವು ನೋಡ್ಬೋದು. ಇಲ್ಲಿ ಸಿಂಕು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಟಿಪ್ಸ್ಗಳು ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. Thank you all, ಧನ್ಯವಾದಗಳು.